ಚಾಲುಕ್ಯ ಉತ್ಸವ 2026ರ ದೃಶ್ಯ ಚಿತ್ರಕಲಾ ಶಿಬಿರ ಆಯೋಜಿಸಲಾದ ಚಿತ್ರಕಲಾ ಪ್ರದರ್ಶನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದ ಶ್ರೀ ಭೀಮಸೇನ್ ಬಿ ಚಿಮ್ಮನಕಟ್ಟಿ ಅವರು ಭಾಗವಹಿಸಿ ಚಿತ್ರಕಲೆಯ ಬಗ್ಗೆ ತಿಳಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪ್ರತಿಭಾವಂತರನ್ನ ಗೌರವಿಸುವ ಮೂಲಕ ಕಲೆಯ ಪ್ರೋತ್ಸಾಹಕ್ಕೆ ಈ ಅಕಾಡೆಮಿ ನೀಡುತ್ತಿರುವ ಸೇವೆ ಶ್ಲಾಘನೀಯವಾಗಿದೆ. ವಿಶೇಷವಾಗಿ ಸ್ಥಳೀಯ ಕಲಾವಿದರಿಗೆ ಅವಕಾಶ ನೀಡಿ ಗೌರವಿಸಲಾಗಿದೆ. ಚಿತ್ರಕಲಾ ಪ್ರದರ್ಶನದ ಮೂಲಕ ಪ್ರತಿಭಾವಂತ ಕಲಾವಿದರ ಕೃತಿಗಳನ್ನು ಪ್ರದರ್ಶಿಸಿ ಅವರ ಕೌಶಲ್ಯಕ್ಕೆ ಗೌರವ ಸಲ್ಲಿಸಲಾಯಿತು.
ಆದಂಥ ಕಾರ್ಯಕ್ರಮ ಅಂದ್ರೆ ತಪ್ಪಾಗಲ್ಲ. ನನ್ನ ಒಂದು ವಿಚಾರವಾಗಿ ಹೇಳೋದಾತಂದ್ರೆ, ಚಾಲುಕ್ಯ ಉತ್ಸವಕ್ಕೆ ದೊಡ್ಡ ಮೆರುಗು ಏನಾದರೂ ಸಿಗುತ್ತಪ್ಪ ಅಂತಂದ್ರೆ ಅದು ಏನು ಇವತ್ತು ಚಿತ್ರವನ್ನ ಬಿಡಿಸೋದ್ರ ಮುಖಾಂತರವಾಗಿ ಅದು ನಮ್ಮ ಪರಂಪರೆಯನ್ನ ಮತ್ತು ನಮ್ಮ ಸಾಮ್ರಾಜ್ಯದ ಬಗ್ಗೆ ಆಗಿರಲಿ ಅಥವಾ ನಮ್ಮಲ್ಲಿರುವಂಥ ಒಂದು ವಿಶೇಷತೆ ಬಗ್ಗೆ ಎಲ್ಲೋ ಒಂದು ಕಡೆ ಇಡೀ ನಮ್ಮ ಜಗತ್ತಿಗೆ ಸಂದೇಶ ಕೊಡೋದು ಅಥವಾ ಒಂದು ಅದ್ರ ಬಗ್ಗೆ ತಿಳುವಳಿಕೆ ಕೊಡೋದಾಗ್ಲಿ, ಪರಿಚಯವನ್ನ ಮಾಡಿಕೊಡೋದು ಯಾವುದಪ್ಪ ಅಂತ ಆ ಒಂದು ವಿಶೇಷವಾದಂಥ ಒಂದು ಕಲೆ ಮುಖಾಂತರವಾಗಿ ನಾವು ಸಮಾಜದಾಗ ಎಂಥ ಒಬ್ಬ ಕೆಳಮಟ್ಟದವನಿಗೂ ಅಥವಾ ಅವ ಅನಕ್ಷರಸ್ಥನಿಗೂ ಸತ ಅವನಿಗೂ ಯಾವ ರೀತಿ ಇದ್ರು ಚಾಲುಕ್ಯರಂತ ಹೇಳ್ಬೋದು ಎದುರು ಅಂತಂದ್ರೆ, ಇವು ಎರಡು ಅವನಿಗೆ ಮೆಂಟಲಿ ಇಂಪ್ರೂವ್ಮೆಂಟ್ ಮಾಡುವಂಥವು ಅಥವಾ ಸೈಕಾಲಜಿಕಲ್ ಸ್ಟಡೀಸ್ ಬಗ್ಗೆ ಹೇಳೋದಾತಂದ್ರೆ ಇವು ಎರಡೇ ಎರಡು ಪ್ಲಾಟ್ಫಾರ್ಮ್ ಅಂತ ಯಾವುದೇ ಒಂದು ಮಗುನ ಅಥವಾ ಅಡಲ್ಟನ್ನ ಬದಲಾವಣೆ ಮಾಡಬೇಕು, ಸ್ಟ್ರಾಂಗ್ ಆಗಿ ಇಟ್ಕೋಬೇಕಂದ್ರೆ ಇವು ಎರಡು ಗುಣಗಳು ಅವನಲ್ಲಿ ಯಾವ್ದಾದ್ರು ಒಂದು ಬಂದ್ರೆ ಸಾಕಂತ ಬಹಳ ದೊಡ್ಡ ಬದಲಾವಣೆಯನ್ನ ಅವನ ಜೀವನದಾಗ ಕಾಣ್ತಾನ ಅಂತ ಸೈಕಾಲಜಿಕಲ್ ಸ್ಟಡೀಸ್ ಬರೀತಾವು ಮತ್ತು ನ್ಯೂರಾಲಜಿಕಲ್ ಸ್ಟಡೀಸ್ ಬಗ್ಗೆ ಹೇಳ್ತಾವೆ ಇವೆಲ್ಲ. ಹಂಗಾಗಿ ನಾವು ಯಾವಾಗ್ಲಾರ ಅದನ್ನ ಒಂದ್ ಕಡೆ ಓದಿದ ಮೇಲೆ ನನಗೆ ಅನ್ಸಕ್ ಸ್ಟಾರ್ಟ್ ಆಗಿದ್ದು ಚಿತ್ರಕಲೆಗೆ ಬಹಳ ಪ್ರಾಮುಖ್ಯತೆ ಐತಿ ಅಂತ. ಅವಾಗ ನಾವು ನಮ್ಮ ಬೇರೆ ಬೇರೆ ಶಾಲೆಗಳದಾಗೂ ಒತ್ತಡ ಮಾಡಕತ್ತೀವಿ, ನಾವು ನಮ್ಮ ಸ್ಕೂಲ್ದಾಗೂ ಮಕ್ಕಳಿಗೆಲ್ಲ ಕಲಿಸ್ರಿ ಅಂತ ಹೇಳಿ ನಾವು ಒತ್ತಡ ಹೇರಾಕತ್ತೀವಿ. ಮೊನ್ನೆ ರೀಸೆಂಟ್ ಆಗಿ MIT ಇಂದ ಪುಣೆಯಿಂದನೂ ಕೆಲವೊಂದು ಚಿತ್ರಕಲಾ ಕಲಾವಿದರು ಬಂದಿದ್ರು, ಬಂದು ಅವರು ತಮ್ಮ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇದು ಅವ್ರಕ್ಕಿಂತ ನಾವು ಮಾಡ್ತೀವ, ನಮ್ಕಿಂತ ಅವ್ರು ಮಾಡ್ತಾರ ಅನ್ನುವಂಥದ್ದು ಸ್ಪರ್ಧೆ ತರ ಅಲ್ಲ, ಭಾವನಾತ್ಮಕವಾಗಿ ನಾವು ಬೇರೆ ಬೇರೆ ಅದೀವಿ, ನಮ್ಮ ರೀಸನ್ಸ್ ಆರ್ ಬೇರೆ ಅದಾವ. ಹಂಗಾಗಿ ನಮ್ಮ ಕಲೆಗಳ ರೀತಿನೇ ಬೇರೆ ಆಗ್ತೈತಿ, ಅವ್ರ ಕಲೆಗಳ ರೀತಿನೇ ಬೇರೆ ಆಗುತ್ತೆ, ಅಥವಾ ಕಲ್ತಿದ್ದ ರೀತಿ ಬೇರೆ ಇರ್ತೈತಿ, ನೀವು ಕಲ್ತಿದ್ದ ರೀತಿ ಬೇರೆ ಇರ್ತೈತಿ. ಅವೆಲ್ಲ ಒಂದ್ ರೀತಿಯಿಂದ ಹೆಂಗಂದ್ರೆ ಒಂದು ಹಬ್ಬ ಆದಂಗೆ ಆಗ್ಲಿ ಅನ್ನೋದು ನಮ್ ಕನಸು. ನಮ್ ಇಷ್ಟರು ಕಲೆಗಳು ಒಂದ್ ಕಡೆ ಕೂಡ್ಲಿ, ಅವೆಲ್ಲಾನು ಬೇರೆ ಬಂದಂತ ಎಲ್ಲಾ ಪ್ರೇಕ್ಷಕರು, ಅಭಿಮಾನಿಗಳು ಅಥವಾ ಈ ಚಾಲುಕ್ಯರ ಬಗ್ಗೆ ತಿಳ್ಕೊಳ್ಬೇಕಂತ ಆಸೆ ಪಟ್ಟಂತವ್ರು ಯಾರು ಬರ್ತಾರೆ ಅವರೆಲ್ಲ ಇದ್ರ ಬಗ್ಗೆ ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳಿ, ವಿಶೇಷವಾಗಿ ತಮಗೆಲ್ಲರಿಗೂ ಏನ್ ಇವತ್ತು ಬಂದು ನಮ್ಗೆ ಗೌರವ ಕೊಟ್ಟು ನಮ್ಮ ಚಾಲುಕ್ಯ ಉತ್ಸವದಾಗ ವಿಶೇಷವಾಗಿ ಈ ಶಿಬಿರಕ್ಕೆ ಬಂದು ತಾವೆಲ್ಲ ಪಾಲ್ಗೊಂಡಿರಿ. ಬಹಳ ದೊಡ್ಡ ದೊಡ್ಡ ನಮ್ಗೆ ಗೊತ್ತಿರೋಂಗೆ ನಮ್ಮ ಬಹಳ ವಿಶೇಷವಾಗಿ ಉತ್ತರ ಕರ್ನಾಟಕದಿಂದ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಾಗ ಬಹಳ ದೊಡ್ಡ ದೊಡ್ಡ ಕಲಾವಿದರುಗಳನ್ನ ನಾವು ಕಂಡೀವಿ. ಯಾಕಂದ್ರೆ ಇದು ಸುಮ್ಮನೆ ಹೇಳತ್ತಿಲ್ಲ, ನಾ ಬಹಳ ವಿಶೇಷವಾಗಿ ಉತ್ತರ ಕರ್ನಾಟಕದಿಂದ ಅದಿರ ಅಂತ ಕೇಳ್ಪಟ್ಟಿನಿ.